ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ.
ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ,
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ನಾನು ಹೇಳಿದ ವಿಷಯ ಎಲ್ಲಿಗೆ ಬಂತು ಫ್ರೆಂಡ್ಸ್?
ನಾವು ಅದನ್ನೆಲ್ಲ ಸರಿ ಮಾಡಿಕೊಂಡೇ ಬಂದಿದ್ದೇವೆ. ಮುಂದಿನ ತಿಂಗಳ 1ನೇ ತಾರೀಕು ಅವಳನ್ನು ಮುಗಿಸುವ ವಿಚಾರ ಮಾಡಿಯೇ ಬಂದಿದ್ದೇವೆ ರಾಜೇಂದ್ರ. ಆದರೆ ಅದರಿಂದ ದೊರೆಯುವ ನಮಗೆ ಹಣವೆಷ್ಟು?
ಹಾ, 2 ಲ್ಯಾಕ್. ಓಕೆ.
ಓಕೆ.
ಆದರೆ ಒಂದು ಮಾತು.
ಏನದು?
ನೋಡಿ, ಈಗ ನಾನು ಕೂಡ ರಾಜಶ್ರೀ ಜೊತೆ ಮದುವೆಗೆ ನಮ್ಮೂರಿಗೆ ಹೊರಟಿರುವೆ. ಈ ಕಾರ್ಯದಲ್ಲಿ ನೀವು ಸಹಾಯಕರಾದರೆ ಅಪಾರ ಶ್ರೀಮಂತರಾಗಿವಿರಿ. ಅವಳ ತಂದೆಯನ್ನು ಮುಗಿಸಿದ್ದು ನಮ್ಮ ಮೇಲೆ ಸಂಶಯ ಬರದಂತೆ ಆಗಬೇಕು. ಕೊಲೆಯನ್ನು ಆದಷ್ಟು ಜಾಗ್ರತೆಯಿಂದ ಮಾಡಿ ಬನ್ನಿ. ಅವರ ತಂದೆಯ ಅಪಾರ ಸಂಪತ್ತು ನನ್ನ ಕೈಗೆ ಸಿಕ್ಕರ ಗಳಿಗೆಯಲ್ಲಿ ತೋರಿಸುವೆ ನಾನೊಂದು ಮಾರ್ಗ.
ಅಂದರೆ ಅವಳನ್ನು ಮುಗಿಸಿ ಬಿಡುವುದೇ?
ಅವಳನ್ನು ಹೇಗೆ ಮುಗಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಅವಳೀಗ ನಿಮ್ಮ ಕೈ ಹಿಡಿದ ಹೆಂಡತಿ ಅಲ್ಲವೇ ರಾಜೇಂದ್ರ?
ಇರಬಹುದು, ಅವಳ ಜೊತೆ ಜೀವನ ಮಾಡಕ್ಕಲ್ಲ, ಅವರ ತಂದೆಯ ಅಪಾರ ಸಂಪತ್ತಿಗೆ ಒಡೆಯನಾಗಲು.
ರಾಜೇಂದ್ರಪ್ಪನವರ, ಈ ಗ್ಲಾಸಿಗೆ ಇನ್ನಷ್ಟು ವಿಸ್ಕಿ ಬಿದ್ದಿದ್ರು ಭಾರಿ ಚಲೋ ಆಕತಿ ಬಿಡ್ರಿ.
ಹಾ, ಅದಕ್ಕೇನ ಕೊರತೆ ಇಲ್ಲ, ತರಿಸಿವೆ. ಏಯ್ ಶೀಲವತಿ, ಶೀಲವತಿ!
ಯಾಕಪ್ಪ?
ಹಾಗೆ ಹೋಗಿ ನನ್ನ ರೂಮಿನಲ್ಲಿ ಇನ್ನೊಂದು ಬಾಟ್ಲಿ ಇದೆ, ತೆಗೆದುಕೊಂಡು ಬಾ.
ಇದೆ.
ಓ, ಇವಳು
ಅವಳು ನಮ್ಮ ಮನೆಯ ಆಳು.
ನೀವು ತುಂಬಾ ರಸಿಕರು ರಾಜೇಂದ್ರಪ್ಪನವರ. ಯಾಕಂದ್ರ ಅಪ್ಸರಿ ಅಂತ ರಾಜಶ್ರೀಯನ್ನು ಮನೆಯಲ್ಲಿ ಇಟ್ಕೊಂಡು ಮನೆ ಕೆಲಸಕ್ಕಂತ ಒಳ್ಳೆ ಸುಂದರಿಯರನ್ನೇ ಇಟ್ಟುಕೊಂಡಿದ್ದೀರಲ್ಲ ನೀವು.
ಛೇ, ಹಾಗೇನಿಲ್ಲ, ಅವಳು
ಅಪ್ಪ, ಇಟ್ಟಿದ್ದೀನಿ, ಅದನ್ನ ನೀವೇ ಓಪನ್ ಮಾಡಿಕೊಂಡು ಹಾಕೊಳ್ಳಿ.
ಇದೇನು ರಾಜೇಂದ್ರಪ್ಪನವರ, ಒಂದೇ ಗ್ಲಾಸಿಗೆ ತೊದಲಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು.
ಹಾಗೇನಿಲ್ಲ, ಅವಳು ಈ ಮನೆಯಲ್ಲಿ ನಿಯತಿನಿಂದ ದುಡಿದವಳು.
ಹಾಗೆ ಇಟ್ಟು ಹೊರಟಿಯಲ್ಲ, ಬಾಟ್ಲಿ ಒಡೆದು ಗ್ಲಾಸಿಗೆ ಹಾಕು, ನಮಗೀಗ ತುಂಬಾ ನಿಶೆ ಆಗಿದೆ.
ನೋಡಿ, ನನಗೆ ಒಳಗಡೆ ಕೆಲಸ ಇದೆ, ಅದೇನ್ ಮಾಡ್ಕೋಬೇಕು ಅದು ನೀವೇ ಮಾಡ್ಕೊಳ್ಳಿ.
ಶೀಲವತಿ, ಒಳಗಿನ ಕೆಲಸವಿರಲಿ, ಅದನ್ನು ಒಡೆದು ಹಾಕು. ಹಾಗೆ ಹೋಗಿ ಒಂದು ಚರಿಗೆ ನೀರು ತುಂಬಿಕೊಂಡು ಬಾ.
ಮನೆಯ ಕೆಲಸಗಾರಿಗೆ ಎಷ್ಟೊಂದು ಸವಲತ್ತು ಕೊಡಬಾರ್ದು ರಾಜೇಂದ್ರಪ್ಪ.
ಛೇ, ಹೋಗ್ಲಿ ಬಿಡಿ, ಅವಳ ಸ್ವಭಾವೇ ಆಟ.
ಏ, ಅಲ್ಲೇ ಇಟ್ಟು ಹೊರಟಿಯಲ್ಲ, ಬಾಟ್ಲಿ ಒಡೆದು ಗ್ಲಾಸಿಗೆ ಹಾಕು, ನಿನ್ನ ಕೈ ಏನು ಸಕೊಂಡು ಹೋಗವ? ಎಲೆ ಸೊಕ್ಕಿನ ಹೆಣ್ಣೆ,
ನೋಡಿ, ನನಗೆ ಒಳಗಡೆ ತುಂಬಾ ಕೆಲಸ ಇದೆ, ದಯವಿಟ್ಟು ಅದನ್ನ ನೀವೇ ಮಾಡ್ಕೊಳ್ಳಿ.
ಶೀಲವತಿ, ಒಳಗಿನ ಕೆಲಸವಿರಲಿ, ಮೊದಲು ಅದನ್ನು ಒಡೆದ ಹಾಕು.
ಮನೆಯ ಕೆಲಸಗಾರಿಗೆ ಎಷ್ಟೊಂದು ಸವಲತ್ತು ಕೊಡಬಾರ್ದು ರಾಜೇಂದ್ರಪ್ಪ.
ಛೇ ಛೇ, ಅವಳ ಸ್ವಭಾವೇ ಆಗಿಬಿಡಿ. ಊಟ ರೆಡಿಯಾಗಿದೆಯಾ?
ಆಗಿದೆ.
ಅಡಿಗೆ ರೆಡಿ ಆಗಿದೆ ಅಂದ ಮೇಲೆ ನಾವು ಒಟ್ಟರು ಕೂಡಿ ಅನುಭವಿಸಲೇಬೇಕಲ್ಲಪ್ಪ.
ಏಯ್ ಛೀ, ಮುಟ್ಟಿದ್ರೆ ಚಪ್ಪಲಿಂದ ಹೊಡಿತೀನಿ ಪಾಪಿ. ಈ ಪವಿತ್ರವಾದ ಈ ಮನೆಯಲ್ಲಿ ಇಂತಹ ಅನಾಚಾರ ಮಾಡ್ದಲ್ದೆ ಬಾಯಿ ಬಂದಂತೆ ಮಾತಾಡ್ತೀರಾ? ಹೊರಟೋಗ್ತಿರೋ? ಮೆಟ್ಟಿಂದ ಹೊರತು ನಾನೇ ಹೊರತು ಕಳಿಸ್ಲೋ?
ಶೀಲಾ, ನನ್ನ ಗೆಳೆಯನ ಮೇಲೆ ಕೈ ಮಾಡುವಿಯಾ?
ಏಯ್ ಶೀಲಾ ಅಂದ್ರೆ ನಿನ್ನ ಗಂಟಲಿ ಸೇರ್ಬಿಡ್ತೀನಿ.
ಶೀಲಾವತಿ, ನನ್ನ ಗೆಳೆಯರ ಮೇಲೆ ಕೈ ಮಾಡುವುದಷ್ಟು ಮುಂದರಿದೆಯಾ ಈ ಮನೆಯಲ್ಲಿ?
ನೀ ಚಂಡಾಲರು.
ಛೀ, ಚಾಂಡಲ ಪಾಪಿಗಳ, ಈ ಪವಿತ್ರವಾದ ಈ ಮನೆಯಲ್ಲಿ ಇಲ್ಲ ಸಲ್ಲದಕ್ಕೆ ಮಹಾ ಕೆಲಸಗಳನ್ನ ಮಾಡಿ ಈ ಮನೆಯನ್ನೇ ಅಪವಿತ್ರ ಮಾಡ್ತಿದ್ದೀರಲ್ಲೋ. ಸುಮ್ಮನೆ ಹೊರಟೋಗ್ತೀರಾ? ಇಲ್ಲಿಂದ ಮೆಟ್ಟಿನಿಂದ ಹೊಡೆದು ನಿಮ್ಮನ್ನು ಹೊರಗಡೆ ಹಾಕ್ಲಾ?
ರಾಜೇಂದ್ರಪ್ಪನವ್ರ
ಶರಣಪ್ಪ.
ಶರಣಬಾ, ನಿನ್ನ ಗೆಳೆತನಕ ದೊಡ್ಡ ಶರಣ. ಎಷ್ಟು ಅವಮಾನ ಆದ ಮೇಲೆ ನಾವು ಒಂದು ಕ್ಷಣನೂ ಈ ಮನ್ಯಾಗಿರಲ್ಲ. ಶೀಲವತಿ, ಚಪ್ಪಲ್ ಅದು ತಾರವ ನಂದದು ಚಪ್ಪಲ್, ನೀ ಆ ಚಪ್ಪಲ್ ತಗೊಂಡು ಹೊಡ್ಯಾಕತ್ತಿಲ್ಲ ಬೇವ. ರಾಜೇಂದ್ರಪ್ಪನವ್ರ, ನಿಮಗೆ ದೊಡ್ಡ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ. ನಾವಿನ್ನು ಬರ್ತವಪ್ಪ. ಏ ಬರ್ಲ, ಇಷ್ಟು ಮನ್ಯಾಗ ಅವಮಾನ ಐತಿ ಅಂದ್ಮೇಲೆ ಇನ್ನು ನಮಗೆ 7 ಲಕ್ಷ ಕೊಡು, 6 ಲಕ್ಷ ಕೊಡು ಅಂತೀವಲ್ಲ ಮಗನ. ಬರ್ಲೆ ಬಾ, ಹೋಗಂಬರ್ಲಿಯಪ್ಪ.
ನಿಲ್ಲಿ, ಹೋಗಬೇಡಿ.
ಮೊದಲ ಇವಳ ಅನ್ನ ಮನೆಯಿಂದ ಹೊರಗಾಕಿ ಅಮ್ಮ ನಮ್ಮನ್ನ ಕರ ಕಳಸಪ್ಪ. ಬರ್ತೇವಿ. ಶರಣಪ್ಪ, ನಿನಗ ಶರಣ
ಶರಣಪ್ಪ, ನಿಮ್ಗಲ್ಪ ಯಪ್ಪ, ಇಲ್ಲಿ ಹೊಡೆದಕ್ಕಿರಿ.
ಶರಣಪ್ಪ.
ವಲಸೆ ಎಣ್ಣೆ, ಈಗಲಾದರೂ ನೆಮ್ಮದಿ.
ಹೊಡಿಯಪ್ಪ ಹೊಡಿ, ನೀನು ಎಷ್ಟೇ ಹೊಡೆದ್ರು ಸಹಿಸ್ಕೊಳ್ಳುವ ಶಕ್ತಿ ನನಗಿದೆ. ಆದ್ರೆ ಆದ್ರೆ ನನ್ನನ್ನು ದಂಡಿಸ್ಬೇಕು ಅಂತ ನೀನು ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ. ನಿನ್ನ ಕೈ ನೋವಾಗುತ್ತೆ. ಬೇಕಾದ್ರೆ ಇದು ಈ ನಿನ್ನ ಕಾಲಿಂದ ನನ್ನ ಹೊಡೆದು ಸಾಯಿಸು, ಸಾಯಿಸ್ಬಿಡು.
ಸಾಕು, ನಿಲ್ಲಿಸಿ ನಿನ್ನ ವೇದಾಂತವನ್ನು. ನೀನಿಂತ ಕುಟಿಲಿ ಎಂಬುದನ್ನು ನಾನು ಊರಿಗೆ ಬಂದಾಗಲೇ ಅರಿತಿದ್ದೆ.
ಏನು, ನಾನು ಕುಟಿಲಿ?
ಅಲ್ಲದ ಮತ್ತೇನು?
ಛೀ!
ತೆರೆ ತೆರೆದು ನೋಡು ನಿನ್ನ ಬಾಳ ಪುಟದಲ್ಲಿ ಹೀನ ಕಥೆಯನ್ನು. ಇಷ್ಟಾದರೂ ಸಮಾಜದಲ್ಲಿ ತಲೆ ಎತ್ತಿ ತಿರುಗುವ ನಿನ್ನಂತ ಲಜ್ಜೆಗಟ್ಟ ಹೆಣ್ಣನ್ನು ಕಂಡಿದ್ದ ನಾನು ಇದೇ ಮೊದಲು.
ರಾಜೇಂದ್ರ ಪಾಪಿ, ನನ್ನ ಸಾವಿನಲ್ಲೂ ಕೂಡ ನಿನ್ನ ನಿನ್ನ ಒಳ್ಳೆತನನ್ನ, ನಿನ್ನ ಆರೋಗ್ಯವನ್ನೇ ಬಯಸ್ತೀನಿ ಕಣೋ. ನಾನು ನಿನ್ನ ಅಕ್ಕ ಕಣೋ. ಈ ಅಕ್ಕನಿಗೆ ಇಂತ ಮಾತನಾಡ್ತಾ ಇದೀಯಾ? ಹೇ ನಾನು ನಿನಗಾಗಿ ಎಷ್ಟೊಂದು ತ್ಯಾಗ ಮಾಡಿದ್ದೀನೋ. ನಾನು ನನ್ನ ಮುತ್ತು ನನ್ನ ಕಳ್ಕೊಂಡೆ, ನನ್ನ ಬಾಳ್ನ ಸರ್ವನಾಶ ಮಾಡ್ಕೊಂಡೆ. ಅದು ಸಾಲದಂತ ನಾನು ನಿನ್ನ ಅಕ್ಕಾಗಿ ನಮ್ಮಿಬ್ಬರ ಬಾಂಧವನ್ನ ಮರೆ ಮಾಚಿ ಈ ಮನೆಯ ಕೆಲಸದೊಳಗಾಗಿ ಜೀವನ ಸಾಗಿಸ್ದೆ. ಅದೆಲ್ಲ ನಿನಗಾಗಿ ಕಣೋ, ನಿನಗಾಗಿ.
ತ್ಯಾಗ, ತ್ಯಾಗದ ಮೇಲೆ ಮುಸುಕಿನಲ್ಲಿ ಭೋಗಲಾಲಸಿಯಲ್ಲಿ ಮೆರೆದು ಮನೆತನದ ಗೌರವಕ್ಕೆ ಮಸಿ ಬಳದ ನಿನ್ನಂತ ಹೆಣ್ಣು ಈ ಮನೆಯಲ್ಲಿ ಇರಕೂಡದು. ನಡೆ ಆಚೆ.
ಏನು, ನಾನ್ ಮನೆ ಬಿಟ್ಟು ಹೋಗ್ಬೇಕಾ?
ಹೌದು.
ಬೇಡಪ್ಪ ಬೇಡ, ನಾನು ಎಲ್ಲಿಗೆ ಅಂತ ಹೋಗ್ಲಿ? ಅದ್ ಮಾತ್ರ ಹೇಳ್ಬೇಡ. ನೀನ್ ಕೈ ಮುಗಿದು ಬೇಡ್ಕೊಳ್ತೀನಿ, ನನಗ್ ಮನೆಯಿಂದ ಕಳಿಸ್ಬೇಡಪ್ಪ.
ಸರಿ ಆಚೆ. ನನ್ನ ಪ್ರಾಣ ಸ್ನೇಹಿತರನ್ನು ಹೊರಗೆ ಹಾಕಿದ ನೀನು ಈ ಮನೆಯಲ್ಲಿ ಇರಕೂಡದು. ಏ
ಬೇಡ ಬೇಡ ರಾಜೇಂದ್ರ.
ಒಟ್ಟ ಬಟ್ಟಿ ಮೇಲೆ ಮನೆ ಬಿಟ್ಟು ಹೋದರೆ ಒಳಿತು, ಇಲ್ಲವಾದ್ರೆ ನಿನ್ನ ಕೈಗೆ ಕೈ ಹಾಕಿ ದೂಡಬೇಕಾದಿತ್ತು, ವಿಚಾರಿಸು.
ಇದು ನಿನ್ನ ಅಂತಿಮ ನಿರ್ಧಾರವೇ?
ಹೌದು.
ಅಪ್ಪಾಜಿ, ನೋಡಿದ್ರು ನಿಮಗೆ ಕೊಟ್ಟ ಒಂದೇ ಒಂದು ಮಾತಿಗೋಸ್ಕರ ನನ್ನ ಬಾಳನ್ನೇ ಸರ್ವನಾಶ ಮಾಡಿಕೊಂಡೆ. ಅನ್ಯರಿಗೆ ನನ್ನ ದೇಹವನ್ನು ನೀಡಿ ಈತನ ಓದಿಗಾಗಿ ನಾನು ತ್ಯಾಗ ಮಾಡಿದೆ. ನನ್ನ ಪ್ರೀತಿಯ ಮಾವನ್ನ ದೂರ ಮಾಡಿಕೊಂಡೆ. ಈಗ ಈಗ ನಿನ್ನ ಮಗ ದೊಡ್ಡನಾಗಿದ್ದಾನಪ್ಪ, ದೊಡ್ಡನಾಗಿದ್ದಾನೆ. ಅವನು ನನ್ನ ಕೆನ್ನೆಗೊಡ್ದು ಮನೆಯಿಂದ ಹೊರಗಡೆ ಹೋಗುವಂತಿದ್ದಾನಪ್ಪ, ಹೋಗುವಂತಿದ್ದಾನೆ. ಅಪ್ಪ, ಗಂಡನ ಮನೆಯಿಂದ ಕಣ್ಣೀರಾಕಿ ಬರುವ ಹೆಣ್ಣು ಮಕ್ಕಳನ್ನ ನೋಡಿದೀನಿ, ಆದ್ರೆ ಇದೇ ಮೊದಲನೇ ಬಾರಿಯಪ್ಪ ಈ ನಿನ್ನ ಮಗ ಮಾಡ್ತಿರೋದು. ನನ್ನನ್ನ ತವ್ರ ಮನೆಯಿಂದ ಹುಟ್ಟ ಬಟ್ಟೆಯಲ್ಲಿ ನನ್ನ ಕೆನ್ನೆಗೆ ಹೊಡೆದು ಮನೆ ಬಿಟ್ಟು ಕಳಿಸ್ತಿದ್ದಾನಪ್ಪ, ಕಳಿಸ್ತಿದ್ದಾನೆ.
ಶೀಲಾವತಿ, ನಿನ್ನ ಮಾತುಗಳು ಅತಿ ಆಗಕತ್ತಿದ್ದವು. ಸುಮ್ಮನೆ ಇಲ್ಲಿಂದ ಹೊರ ಬೀಳ್ತೀಯ?
ಹೋಗ್ತೀನಿ ರಾಜೇಂದ್ರ, ಹೋಗ್ತೀನಿ. ನೋಡು, ಈ ಮನೆಯ ಅನ್ನದ ಋಣ ಇಲ್ಲ ಅಂದ್ಮೇಲೆ ಇಲ್ಲಿ ಒಂದು ಕ್ಷಣ ಕೂಡ ನಾನಿರೋದಿಲ್ಲ. ಆದ್ರೆ ನನ್ನ ಒಂದು ಮಾತು ನೆನ್ಪಿಟ್ಕೊ, ನಾನು ಕಷ್ಟಪಟ್ಟು ದುಡಿದಿರೋ ಈ ಹಣವನ್ನೆಲ್ಲ ಈ ರೀತಿ ದುಂದು ವೆಚ್ಚವಾಗಿ ನೀನು ಹಾಳು ಮಾಡ್ತಿದ್ಯಾ ಅಂದ್ಮೇಲೆ ಒಂದಲ್ಲ ಒಂದು ದಿನ ಈ ಹೆಣ್ಣಿನಿಂದಲೇ ನಿನಗೆ ಅಂತ್ಯ ಸಿಗುತ್ತೆ. ಅದು ಮಾತ್ರ ಖಂಡಿತ ಖಂಡಿತ ಕಣೋ, ಖಂಡಿತ.
ಏ, ನಿನ್ನ ಮಾತು ಅತಿ ಆಗಕತ್ತಿದವು. ಸುಮ್ಮನೆ ಇಲ್ಲಿಂದ ಹೊರಬೀಳು.
ಹೋಗ್ತೀನಿ ಹೋಗ್ತೀನಿ ಕಣೋ, ನಿನ್ನ ಹತ್ರ ಕೇಳಿಸ್ಕೊಳ್ಳೋದಿಲ್ಲ. ಇದು ನಾನು ಯಾವತ್ತೂ ನಿನಗೆ ಮುಖ ತೋರಿಸೋದಿಲ್ಲ ಕಣಪ್ಪ, ಹೊರಟೋಗ್ತೀನಿ.
ಇಂದು ಈ ಮನೆಯ ಪೀಡೆ ತೊಲಗಿದಂತೆ ಆಯಿತು. ರಾಜೇಶ್ರಿಗೆ ಎಲ್ಲೇ ನನ್ನ ವಿಷಯ ಬಗ್ಗೆ ಗೊತ್ತಾಗ್ತಿದೆ ಅಂತ ನನ್ನ ಮನ ಕಾಡುತ್ತಿತ್ತು. ಹಣ ಗಳಿಸಬೇಕೆಂಬ ನನ್ನ ಹಾದಿಯಲ್ಲಿ ಅಡ್ಡಗೋಲಾದವರು ಯಾವ ನೀತಿ ನಾಚೆ ಹೊಂದಿದರೂ ಸರಿ, ಮರುಕ ಪಡೆಯುವುದು ನನ್ನ ಮನ. ಮೊದಲು ನನ್ನ ಸ್ನೇಹಿತರನ್ನು ಹುಡುಕಿ ಮನೆಗೆ ಕರೆತರೋಣ. ಏ! <laughs>